ಏ ಇದಕ್ಕೆ ನೀ ಕುತ್ಕೊಂಡು ಏನೋ ಯೋಚನೆ ಮಾಡ್ತಿರಂಗಿದ್ದೀ ಮಕ್ಕ, ಏನಾಯ್ತು ನಿನ್ಗೆ? ಏನು ಬಂತು ದೊಡ್ಡ ರೋಗ?
ಇವ ಇವನ ಇವತ್ತೇನಾರು ಮಾಡ್ಸಿ ಕತ್ಲೆ ಟೈಮಾಗ ಎದುರಿಸಿ ಗಡ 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 ಅಂತ ನಡ್ಗಿಸ್ಬೇಕಲ್ಲ. ನಡ್ಗಿಸ್ತೀನಿ ನಡ್ಗಿಸ್ತೀನಿ. ಹ್ಮ್ ನೇಹಕ್ಕನ್ ಪಾಪ ನೋಡ್ಕೊಂತಿದ್ನಲ್ಲ ಆ ಥರ ನಗು ಅಳು ಅನ್ಕೊಂಡು ಇವ ಇವನ್ನ ಒಟ್ಟರ್ಸ್ಕೊಂಡು ಇವತ್ತು ಈ ಬೆಂಡ ಎಬ್ಬಿಸ್ಬಿಡ್ತಾನೆ. ಅದು ಅದು ನಿದ್ದೆ ಬರ್ತಿದ್ಲಲ್ಲ, ಅದಕ್ಕೆ ನಿದ್ದೆ ಸರಿಯಾಗಿ ಮಾಡ್ತಿದ್ದಿಲ್ಲಲ್ಲ. ನೇಹಕ್ಕನ್ ಮಗಳಿಲ್ಲಲ್ಲ, ಅದಕ್ಕೆ ಸರಿಯಾಗಿ ನಿದ್ದೆ ಬರ್ತಿಲ್ಲ ಕಣ. ಹಾ ಮಲ್ಕಲ್ರಿ ನೀವು, ನಾನು ಮಲ್ಕಂತೀನಿ ಮಲ್ಕ.
ಅಲ್ಲ ಈಕಿ ಯಾಕೋ ಇವತ್ತು ಬೆರ್ಗ್ ಬಂದರಂಗೆ ಆಡಕತ್ತಾಳ, ಇವತ್ತು ಏನೋ ಸ್ಕೆಚ್ ಹಾಕವಳ. ಹಾಂ, ಇವಳು ಪ್ಲಾನ್ ಇವಳ್ಗ ಉಲ್ಟಾ ಹೊಡಿಬೇಕು, ಆ ಥರ ಮಾಡ್ತೀನಿ ಮಿಂಡ್ರು ಕೊಡ್ತಾವಳು. ಇವತ್ತು ನೇಹಕ್ಕನ ಮಗಳನ್ನ ಇಟ್ಕೊಂಡು ಏನೋ ಮಾಡ್ಬೇಕು ಅನ್ಕೊಂಡಳ, ಅವಳ ಹೆಸರು ನೆನ್ಪಿಟ್ಕೊಂಡು ಇವತ್ತು ಮಾಡ್ತೀನಿ ಈಕೀಗ. ಹಾಂ, ಇವಳು ಕ್ರೇಟ ನಾವು ಕ್ರೇಟ ತೋರಿಸ್ತೀನಿ.
ನಂಗೆ ಅಂದದ್ ನಾವು ಒದ್ದು ಬಿಡ್ಲ ಕೆಳಕ್ ಬಿದ್ದೈತಾನೆ. ಹ್ಞೂ ಹಂಗ ಮಾಡ್ತೀನಿ, ಕಾಲಲ್ಲಿ ಒದಿತೀನಿ ಇರು.
ಎಲ್ಲ ಈಕಿ ಛತ್ರಿ ಬಿಲ್ಲಿ ಅವಳೇನೋ ನನಗೆ ಗೊತ್ತಿತ್ತು, ಈಕಿ ನನ್ಗೆ ಒದಿತಾಳೆ ಅಂತೇಳಿ ಮಲ್ಕಂದಿರ ಹತ್ರ ನಾಟಕ ಮಾಡ್ತೀನಿ. ಅವಳ ಕಾಲು ಊದ್ಕೋಬೇಕು ಇವತ್ತು ನನ್ನ ಕಾಲು ಕೆಳಗೆ ಸಿಗಾಕೊಂಡು ನಾನು ಮಾಡ್ತೀನಿ. ಅವಳು ನನಗೆ ಒದಿಯೋದಲ್ಲ, ಇವತ್ತು ನಾನು ಆಕಿಗೆ ಹೆಂಗೆ ಒದಿತೀನಿ ಅಂತ ನೋಡ್ರಿ. ಹಾಂ, ನನಗೆ ಒದಿಬೇಕು ಅನ್ಕೊಂಡವಳೆ. ನಾವಿಂಥವೆಲ್ಲ ಆಡ್ಬಿಟ್ಟಿರೋರು. ಹಾಂ, ನಮ್ಮ ಓದಿರೋ ಓದಿತಾರೆ, ನಮ್ಮ ಅಪ್ತಿರೋ ಓದಿತಾರೆ ಅಂದ್ಬಿಟ್ಟು ಏನೇನೆಲ್ಲ ಚಳ್ಳೆ ಹಣ್ಣು ತಿನ್ಸಿರೋರು, ನಮ್ಗೆ ಚಳ್ಳೆ ಹಣ್ಣು ತಿನ್ಸಕ್ಕೆ ಬರ್ತಾಳೇನೋ ಈಕಿ ಮಿಂಡ್ರು ಕೊಡ್ತಾಳೆ. ಈಕಿಗೆ ಐತೈತಿ.
ರೀ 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 ಕೆನ್ನೆ ಹೊಡೆದ್ರಿ ನೀ, ನನ್ಗೆ ಹೊಡೆದ್ರಿ ರೀ, ನನ್ಗೆ ಹೊಡೆದ್ರಿ, ನಂಗೆ ಊದ್ಕಂತು ಕೆನ್ನೆ ಊದ್ಕಂತು. ಯವ್ವ ಯವ್ವ ಯವ್ವ, ನನ್ ಕೆನ್ನೆ ಹೋಯ್ತಲೇ, ಎದಳಲ ಎದಳ ರಾಕೇಶ ಎದಳು. ರೀ ರೀ ರೀ, ನನ್ ಕೆನ್ನೆ ಹೋಯ್ತು ರೀ, ಹೋಯ್ತು ರೀ.
ಹಾಂ, ನನ್ನ ಹೆಂಡತಿ ಒಬ್ಳು ಮಕ್ಕಳಕ್ಕೆ ಮುಂದಿದ್ದೆ ಮಾಡೋಕ್ಕೂ ಬಿಡಕ್ಕಿಲ್ಲ. ಅಯ್ಯ, ಮಲ್ಕೊಂಡ್ರೆ ಏನು ಹೊಟ್ಟೆ ಉರ್ಸ್ಕೊಂತಾಳಪ್ಪ ಭಗವಂತ. ಏಯ್ ಸುಮ್ಮನೆ ಬಿಕ್ಕತ್ರ.
ಯವ್ವ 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 ಯವ್ವ, ನನ್ ಕಾಲು ಹೋಯ್ತಲ್ಲೋ, ನನ್ ಕಾಲು ಹೋಯ್ತಲ್ಲೋ. ನನ್ ಗಂಡಗ್ ನಾನು ಒದಿಯಕ್ ಹೋದ್ರೆ ನನ್ ಗಂಡನೇ ಅಂಡಕ್ ಸಿಗಾಕೊಂಡು ಒತ್ತು ಬಿಟ್ನಲ್ಲ ಕಾಲ್ನ. ಅಯ್ಯಯ್ಯೋ ನನ್ ಕಾಲು ಕಾಲು ಕಾಲು. ಅದ್ರಾಗ ಬೇರೆ ಕೆನ್ನೆ ಕುಚ್ಚಟೀರ್ ನೋಡಿದ್ಬಿಟ್ನಲ್ಲೋ. ಅಯ್ಯಯ್ಯೋ, ಇವನ್ ಎದುರ್ಸಕ್ಕಾಗಕ್ಕಿಲ್ಲ. ನಮ್ಮ ಅತ್ತೆಗೆ ಮತ್ತೆ ನಮ್ಮ ಶಾಂತಿ ಅಕ್ಕ ಬಂದಾಳ, ಇಬ್ರಿಗೂ ಎದುರಿಸ್ತೀನಿ ಮನೆ ಒಳಕ್ ಹೋಗಿ. ಈಗ ಇರುದು ಅವ್ರಗ ಮೆಂಟ್ರುಗಳು ಬಾ ನಿನ್ಗೆ ಐತಿ. ನಿಮ್ಮ ಅಕ್ಕನ್ನ ಇವತ್ತು ಐ ಅನ್ನಿಸಿಲ್ಲ ಅಂದ್ರ ಅಕ್ಕಿ ಎದ್ರಕೋಬೇಕು, ದೇವು ಬಂದೈತನ ದಿಟಾಲವೆ ಅಂತೇಳಿ. ಬಾ ನಿನ್ಗೆ ಐತಿ ಮೆಂಟ್ರು ಕೊಡ್ತಾನೆ ಹೆಂಗ ಅದ್ರ ಮ್ಯಾಕ ಕಾಲ್ ಮ್ಯಾಕ ಭಾರ ಕೊಟ್ಟು ಎರಡು ಕಾಲು ಎರಡು ಒಂಡ ಹಾಕಂದು ಹಾ ನನ್ಗೆ ಎಷ್ಟು ನೋಯ್ತೈತೆ ಗೊತ್ತೇನ ಕಾಲು. ಅದ್ರಾಗ ಬೇರೆ ಚಿಟೀರ್ ಅಂತ ಹೊಡೆದ್ಬಿಟ್ಟ ತಿರ್ಗಿ. ನಿಮ್ಮ ಅಮ್ಮನ್ ಮೆಂಟ್ರು ಕೊಡ್ತಾನೆ ಒಡ್ಕ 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 ನಿನ್ಗೆ ಐತಿ ಮಾಡ್ತೀನಿ ಒಂಚೂರು. ಯಪ್ಪ ಯಪ್ಪ ಯಪ್ಪ, ಕೆಳಕ್ಕೆ ಹೆಜ್ಜೆನೇ ಊರಕ್ಕಾಗಲ್ತಲ್ಲಪ್ಪ. ಅಯ್ಯೋ ಅಯ್ಯೋ ಅಯ್ಯಯ್ಯೋ.
ಅಲ್ಲ ನಾಚ್ಕಿಲ್ದೋಳ ಬದ್ಲಾಗಿದೀಯ ಅಂತ ನಾಟಕ ಮಾಡಕ್ ಬಂದೀಯಾ? ಹಾ, ನಮ್ಮನ್ನ ಚಳ್ಳೆ ಹಣ್ಣು ತಿನ್ಸಕ್ಕೋತಿ, ಬದ್ಲಾಗೊಳೆ ಬಿಡು ನನ್ನ ನೆಂಟ್ರು ಅಂದ್ಬಿಟ್ಟು ನಾವಿದ್ರ ನಂಗೆ ನಂಗೆ ಚಳ್ಳೆ ಹಣ್ಣು ತಿನ್ಸಕ್ಕೋತಿ. ನಡಿ ನಡಿ, ನಮ್ಮ ಅಕ್ಕನ್ಗ ನಮ್ಮ ಅವ್ವ ಮಾಡ್ತಿ. ಹಾ, ನಿನ್ ಜೋರಾಗ ಹೇಳಿ ಕಣ್ ನಡಿ, ಮಾಡಿಸ್ತೀನಿ ಒಂಚೂರು ನಿನ್ನ ನಡ ನಡ ಬಿಚ್ಚಾಕಿಸ್ತೀನಿ ನಡಿ. ಹಾಂ, ಇವತ್ತು ಅಯ್ಯಯ್ಯೋ ಅನ್ಬೇಕು ನೀನು, ನಡಿ.
ಇದು ಯಾರು ಬರೆದ ಕಥೆಯೋ, ಕಲ್ಲವಲ್ ಕುಂತ್ಕೊಂಡು ಹೋಗ ಬಂತು ವ್ಯಥೆಯೋ. ನನ್ ಕನ್ ನನ್ ಗಂಡ ಕೆನ್ನೆ ಕೊಡ್ದ ಊದಿ ಹೋಯಿತು ನನ್ನ ಕೆನ್ನೆ. ಇದು ಯಾರು ಬರೆದ ಕಥೆಯೋ, ನನ್ ಕಾಲಿಗೆ ನೋವು ಬಂದು ತಂದ ಕುತ್ತ ಕಥೆಯೋ.
ಈಟತ್ತು ಮಜಾ ಬಂದಿಲ್ಲ, ಇನ್ಮ್ಯಾಗ ಇನ್ಮ್ಯಾಗ ಬಜ್ಜ. ಹಾಂ, ನಮ್ಮವ್ವನ್ಗೆ ಎದುರಿಸಕ್ ಹೋಯ್ತಾಳಲ್ಲ, ನಮ್ಮವ್ವ ಎಂದ ಎಂತ ಮಹಾಕಳಿ ಅಂತ ಕಾಣ್ಲು. ರೋಡಕ್ಕೆ ಕರ್ಕೊಂಡ್ ಬಿಟ್ಟು ಬರ್ತಾಳೆ, ಮಾಡ್ತಾಳೆ ಮಾಡ್ತಾಳೆ ಈಗೀಗ ಮಾಡ್ತಾಳೆ. ನಮ್ಮವ್ವ ತಲೆ ತಲೆ ಮ್ಯಾಗ ಕೊಟ್ಟು ರೋಡಕ್ಕೆ ಕರ್ಕೊಂಡ್ಬಿಡ್ತಾಳೆ. ಇವಳು ನಿನ್ನ ಬುದ್ಧಿ ಕಲ್ತ ಮೇಲೆ ಬಾ ಅಂತಾಳೆ. ನಮ್ಮವ್ವಂಗ ಇನ್ನ ನೋಡಿಲ್ಲ ಈಕಿ.
ನೇಹಕ ನೇಹಕ, ನಿನ್ ಮಗಳು ನೋಡಿ ಹೆಂಗ್ ನಗ್ತಾಳೆ ಇಹಿ ಅಂತ ನಗಿ, ಇಹಿ ನಾನಿಲ್ಲಿ ನಾನಿಲ್ಲಿ ಚಿನ್ನಿ ಮರಿ ನಾನಿಲ್ಲಿ. ಅಲ್ಲ, ಈಕೆ ಎದಕ್ಕ ರೂಮಲ್ಲಿ ಮಲ್ಕೊಳ್ದಂಗ ಒಳ ಕೊದ್ದಾರಿ ಕುಂತಂಗ ಇಲ್ಲಿ ಕುಂತವಳೆ. ಅದು ಮನೆ ಅಂಗ್ಳದಾಗ ಒಳಗ ಒಬ್ಳಿ ಒಳೆ ದೇವ್ ಕುಂತ ಕೂತವಳಲ್ಲ, ಏನಾಗೈತಿ ಈಗ? ಉಚ್ಕಿ ಚಿಡ್ದು ಬಿಡ್ತಾ ಹೆಂಗ? ರಾಕೇಶನಾರ ಕೂಗ್ಲ, ಜೋರಕ್ಕೆ ಕೂಗಿದ್ರೆ ಒಳೆ ದೇವ್ ಬಂದೊಳಗ ಮುಂದಕ್ಕೆ ಬಂದ್ಬಿಟ್ರೆ ಯಾವಾಗ ಗಾಬರಿ ಆಗ್ಬಿಡ್ತೀನಪ್ಪ ನಾನು. ಯವ್ವ, ಯಾರು ಬರ್ತೀರಾ? ದೇವ ದೇವ ದೇವ. ಮತ್ತೆನೆ ಕೊನೆಗೆ ಎದುರಿಸ್ಬಿಟ್ಟೆ. ಕಲ್ಪನ ಕಲ್ಪನ ನನ್ನ ಬಗ್ಗದೇ ಇಲ್ಲ. ನಾನ್ ನೋಡ್ ನಗ್ತಿಲ್ಲ ನೀನು. ನಗು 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 ಚಿನ್ನ ಮರಿ, ನಿನ್ ನಗು ನಗು, ನಿನ್ ಜೊತೆ ಆಡ್ತೀನಿ ನಾನು, ನಗು. ನೋಡಿಲ್ಲಿ ನೋಡಿಲ್ಲಿ, ನಾನು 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 ಕಣವ, ನಾನು.
ಅಯ್ಯೋ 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 ಯವ್ವ, ಇದೇನೇ ಒಳ್ಳೆ ಮನೆ ಅಂಗಲ್ ತಗೋ ಒಳ್ಳೆ ಒಬ್ಳಿ ಒಳ್ಳೆ ಕುಂ ಕುಂತ ಕೂತವಳೆ, ಇದೇನೇ ಇವಳಿಗೆ ಏನಾಗೈತಿ? ಇಟ್ಟೊತ್ತ ಕರೆಂಟು ಬೇರೆ ಇಲ್ಲ, ತೆಗೆದ್ಬಿಟ್ಟವನೇ. ಏನಾಗೈತಿ ಈಕಿಗೆ? ದೆವ್ವಾಡ್ದಂಗ ಆಡ್ತಾವಳಲ್ಲಿ.
ಲೋ, ಏಟ್ ದಿನ ನೇಹನ್ ಮಗಳು ನೋಡ್ಕೊಂತಿದ್ಲ, ಅದೇ ಗುಂಗಲಿ ಒಳ್ಳೆ ಹುಚ್ಚುಚ್ಚಾಡ್ದಂಗ ಆಡ್ತಾಳಕಲ್ಲ. ನಗು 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 ಅನ್ಕಂದ್ ಒಳ್ಳೆ ಗುಮ್ಮಿ ಆಡ್ದಂಗ ಆಡ್ತಾಳಕಲ್ಲ, ದೆವ್ವ ದೆವ್ವ ಆಡ್ದಂಗ, ಒಳ್ಳೆ ರಾಕ್ಷಸಿ ಇಡಂಬಿ ಇಡಂಬಿ ಆಡ್ತಾರಲ್ಲ ಹಂಗ ಆಡಕತ್ತಾಳಕಲ್ಲ. ನಾಲ್ಕ ತಲೆ ಮ್ಯಾಗ ಕುಟ್ಲ ಆಕೀಗ. ನಿನ್ನಗಲ್ವಾ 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 ನಿನ್ನಗಲ್ವಾ, ನೋಡಿಲಿ ನೋಡಿಲಿ, ನಗು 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 ನಗು. ಲೋ ಲೋ ಪಾಪ ಆಕಿ ಮುಂದೆ ಬಂದು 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 ಈ ಅಂತಿದ್ರೆ ನಂಗೆ ನಿಜವಾದ ಭಯ ಆಯ್ತೈತೆ ಕಲ. ಓಡಿಸ್ಲಾ ತಗ, ಓಡಿಸ್ಲಾ ಆಕಿನ, ಓಡಿಸ್ಲಾ. ಲೋ, ಶಾಂತಿಗಿಂತ ಎದ್ದು ಬಂದ್ಬಿಟ್ಟಳಕಲ್ಲ. ಹುಡುಗರು ಬೇರೆ ಮನೆ ಕತ್ತಿಲ್ಲ ಅಂದ್ಬಿಟ್ಟು ಇವಾಗ ಮಕ್ಕಂಡಳ. ಓಡಿಸ್ಲಾ ಆಕಿಗ, ಓಡಿಸ್ಲಾ ಲೋ, ಓಡಿಸ್ಲಾ ಅದನ್ನ ದೆವ್ವ ಗುಮ್ಮಿನ ಓಡ್ಸಲ, ಮಿಂಟು ಕೊಡ್ತಾಳ, ಓಡ್ಸಲ ತಗ. ನಮ್ಮ ಅತ್ತೆ ಎದ್ರಕಬಿಟ್ಲ, ನಮ್ಮ ಅತ್ತೆ ಎದ್ರಕಬಿಟ್ಲ, ನನ್ನ ಗಂಡನ್ ಕಚ್ಕೊಂಡ್ಬಿಟ್ಲು. ನೋಡಕ್ಕೆ ಒಂದ್ ಚಂದ ಐತಿ. ನಮ್ಮ ಅತ್ತೆ ಎದ್ರಕಬಿಟ್ಲು, ನಮ್ಮ ಅತ್ತೆ ಎದ್ರಕಬಿಟ್ಲು. ಅಯ್ಯಯ್ಯೋ, ಇದು ನೋಡಕ್ಕೆ ಒಂಥರ ಕಾಮಿಡಿ ಆಗಿದ್ದೆ. ಚಿಕ್ಕಿ ಚಿಕ್ಕಿ ಚಿಕ್ಕಿ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನೇ ಹೆಣ್ಮಗ ಹಿಂಗಳಕತೈತಿ ಒಬ್ಳೆ ಕುತ್ಕೊಂಡು? ನೀನೇನೆ ಲಕ್ಷ್ಮಿ, ನಿನ್ನ ಮಗನ ಹಿಂಗ ಒಳ್ಳೆ ಕೂಸು ಮರಿ ಇರ್ದಂಗ ನಿನ್ನ ಮಗನ ಹಂಗೆ ಇರ್ಕಂಡು. ಹಾ, ನೀನು ನಿಮ್ಮವ್ವ ನಿಮ್ಮವ್ವ ನಿನ್ನ ನೋಡ್ತಿದ್ಲಕ್ಕಲ್ಲ, ನೀನೇ ನಿಮ್ಮ ಅವ್ವನವ್ರಂತ ಪರಿಸ್ಥಿತಿ ಬಂದ್ಬಿಟ್ಟದಲ್ಲ, ಏನಾಯ್ತಲ್ಲ ಮಗನೇ?
ರೀ ರೀ, ಅವಳು ಮುಂದೆ ಬಂದು ಮುಂದೆ ಬಂದು ಅಮ್ಮ ಹಿಂಗಲ್ಲು ನಗು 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 ಅನ್ಕೊಂಡು ಏನೇನೋ ಒಳಗೆ ಉಜ್ಜಾಡ್ದಂಗ ಆಡ್ತಾಳೆ ಕಣ್ರಿ. ನೇಹನ್ ಮಗಳನ್ ಬಿಟ್ಟಿದ್ವಲ್ಲ, ಎಲ್ಲ ನಿದ್ಗೆಟ್ಟಿ ಒಳಗೆ ಬುದ್ಗೆಟ್ಟಂಗ ಆಗ್ಬಿಟ್ಟೈತೆ, ಅದಕ್ಕೆ ಹುಚ್ಚ ಮುಂಡೆ ದಾರ್ದಂಗ ಆಡ್ತಾಳೆ ರೀ. ನೋಡ್ರಿ, ನೀವಾರು ನೋಡ್ರಿ ರೀ, ನಂಗ ನಿಜ ನಡ್ಕ ಬತ್ತೈತ್ರಿ.
ಏನ? ಹಾ, ಅದಕ್ಕೆ ಹಿಂಗಾಡ್ತಾರೆ ಏನ? ಏ, ನಿಂಗೆ ಏನಾರು ಹುಚ್ಕಿಚ್ಚಿ ಬಾಧೆ ಬಂದೈತೇನಮ್ಮ? ಹಾ, ಎದಕ್ಕೆ ಹಿಂಗಾಡ್ತಿದಿ, ಎದಕ್ಕೆ ಹಿಂಗಾಡ್ತಿದಿ?
ನಗೆ ನಗೆ ನಗೆ, ನಕ್ಕಿಲ್ಲ ಅಂದ್ರೆ ನೋಡು ನಿನ್ಗೆ ಬಿದ್ಬಿಡ್ತವೆ ಒಳಗೆ. ನಗೆ ನಗೆ ನಗೆ, ನಾನು ಕಡೆ ನಿಮ್ಮತ್ತಿಗೆ ನಿಮ್ಮತ್ತಿಗೆ ಅಲ್ಕಿರಿ ಅಲ್ಕಿರಿ ಅಲ್ಬಿರಿ ಅಲ್ಕಿರಿ ಅಲ್ಕಿರಿ. ಇಲ್ಲ ಅಂದ್ರೆ ನೋಡು ನಾನು ಹತ್ತು ಬಿಡ್ತೀನಿ. ಅಲ್ಕಿರಿ ಅಲ್ಕಿರಿ ಅಲ್ಕಿರಿ.
ಅಯ್ಯೋ ಭಗವಂತ, ನೀನೇನೆಲ್ಲ ಚೂರು ಚಿಕ್ಕ, ನೀನು ನಿನ್ನ ನೆಂಟ್ರು ಧೈರ್ಯವಂತ ಅನ್ಕನ್ಮೋ? ಹಾ, ಧೈರ್ಯವಂತರು ಅನ್ಕನ್ಮೋ, ನೀವೇನ್ರಲ್ಲ ಇಬ್ರು ಆಕಿ ನೋಡಿದ್ರ ಮಗನ್ ಕಚ್ಕೊಂಡೋಳ, ನೀನು ನೋಡಿದ್ರ ನನ್ ಮ್ಯಾಗ ಬಂದೇ ಇರ್ಕಂದಿದ್ಯಲ್ಲ, ಏನಾಯ್ತು ಚಾ? ಇಳಿಯಲ್ಲ ಕೆಳಕ, ಇಳಿಯಲ್ಲ.
ಮಾಮ ಬಾವ ಸುಮ್ಕಿರು ಬಾವ, ನಾವು ಧೈರ್ಯವಂತರ ಇಲ್ಲ ಅಂತಲ್ಲ, ಆದ್ರೆ ಆಕಿ ನೋಡು ಮುಂದೆ ಮುಂದೆ ಬಂದು ಚಿಗಿ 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 ನಾನು ನಗೆ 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 ಅಂದಷ್ಟು ಅಯ್ಯೋ ಜೀವ ಜಲ್ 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 ಅನ್ನತ್ತ ನಂಗ ಭಯ ಶುರು ಆಗ್ಬಿಟ್ಟೈತಿ. ನಮ್ಮ ಲಕ್ಷ್ಮಿ ಹಂಗವ, ಆಕಿ ಮೊದಲೇ ದೆವ್ವ ಭೂತ ಅಂದ್ರೆ ಭಯ. ಅಲ್ಲ ಕಣಮ್ಮ, ನಿಂಗೆ ಏನಾರು ಹುಚ್ಕಿಚ್ಚು ಹಿಡ್ದೈತಾ? ಹಾಂ, ರಾತ್ರಿ ಮಕ್ಕಂಡಿರೋ ಟೈಮಾಗ ಎಲ್ಲಾರು ಹಿಂಗೆ ಬಂದು ಒಳ್ಳೆ ದೆವ್ವ ಗುಮ್ಮ ಆಡ್ದಂಗೆ ಆಡ್ತಿದ್ಯಲ್ಲ. ಹಾಂ, ಎದೆ ಸರಿಯಾಗಿ ಹೋಗಿ ಮಕ್ಕಾಗು. ಹಾಂ, ನಿನ್ ಗಂಡಂಗೆ ಏನಾರು ಹೇಳಿನಿ ಅಂದ್ರೆ ಏನಿಲ್ಲ, ಅಲ್ಲಿ ಅಲ್ಲಿ ಮುರಿದು ಬಿಡ್ತಾನೆ ಯಾವಾಗ. ಓ ಅಲ್ಲಿ ಕಿರಿತಿರೋದು ನೋಡ. ಅಲ್ಲ, ಈ ಮಿಂಟ್ರು ಕೊಡ್ತಾಳ ಅಲ್ದಿರು ಓವರ್ ಆಯ್ತು ಕಣ. ಯವ್ವ ಇಳಿಯ ಕೆಳಕ, ಇಳಿಯ ಕೆಳಕ ಯವ್ವ, ಇಳಿತೀಯಾ ಇಲ್ವಾ?
ಹ್ಞೂ, ನಾನು ಇಳಿಯಕ್ಕಿಲ್ಲ. ನಾನು ಇಳಿದ್ರೆ ನೀನು ಆಕೆ ಹತ್ರ ಹೋಯ್ತಿ, ಅದೇನಾದ್ರು ನಿನ್ನ ಹಿಡ್ಕೊಂಡ್ಬಿಟ್ರೆ ಅದೊಳ್ಳೆ ದೆವ್ವ ಆಡ್ದಂಗ ಐತೈತೆ, ಬ್ರಾದೆ ಆಡ್ದಂಗ. ಹ್ಞೂ, ದೆವ್ವನೇ ಏನೋ ಹಿಡ್ದಿರ್ಬೇಕು, ಗಾಳಿ ಗಿಳಿ ಸೋಂಕ್ ತಗಲಿರ್ಬೇಕು, ಸುಮ್ ತಿಂತ್ಕಲ್ಲ ಪಾಪ. ಏನಾದ್ರು ಹೆಚ್ಚು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಿನ್ಗೆ ಇರೋನು ಒಬ್ಬನೇ ಮಗಕಲ್ಲ, ನೀನು ಸುಮ್ಕಿರಲ್ಲ.
ಏ ಯವ್ವ ಸುಮ್ ಕಿಳಿ ಅಂತ ಅಂದಿದ್ದು, ಆಕಿ ಉಸುರು ಒಳ್ಳೆ ಆಟ ಆಡ್ಕತ್ತಾಳೆ, ನೀವೆಲ್ಲ ಎದುರ್ಕೊಂಡು ಕುಂತಿರಲ್ಲ. ಹಾಂ, ನಾನು ಒದ್ದಿ ಕೆಳಗೆ ಬೀಳ್ಸಕ್ ನೋಡುದು, ನಾನು ಕಾಲ ಕುತ್ಕೆ ಇವಾಗ ಬಂದು ಇಲ್ಲಿ ನಾಟಕ ಮಾಡಕತ್ತಾಳೆ, ಬಿಡಿ ಇಲ್ಲಿ ಸುಮ್ಕ ಬಿಡು ಅಂತ ಹೇಳಿದ್ದು.
ಏನ ಆಕೆ ಹಂಗ್ ಮಾಡಾಳ? ಮುಂದೆಲ್ಲ ಹಿಡ್ಕಲ್ಲ, ಮುಂದೆಲ್ಲ ಹಿಡ್ಕಲ್ಲ, ಇವತ್ತು ತರ್ದಿ ಆಕಿನ. ಹಾ, ಎಲ್ಲರಿಗೂ ಎದುರಿಸ್ಬೇಕಂತ ಮಾಡೋಳೇನ? ನನ್ ಗಂಡ ನೋಡ ಹೋಗಿ ಸಾವುಕಾರನ್ನ ಹಿಡ್ಕೊಳ್ಳೋ ಮಟ್ಟ ಮಾಡೋಳ, ನಾನ್ ಬಂದು ನನ್ನ ಮಗನ ಹಿಡ್ಕೊಳ್ಳೋ ಮಟ್ಟ ಮಾಡೋಳ. ಇವಳು ಮಾತ್ರ ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ. ಜುಟ್ಟು ಹಿಡ್ದು ಗುಂಜಾಲ ಆಡಿಸ್ತೀನಿ. ಯಾಕ ಬೋಸುಡಿ, ಯಾಕ ಬದ್ದಕ್ಕ ಐತಿ ಇವತ್ತು ಹುಟ್ಲಿ ಹಂಗೈ ನೀರೇ ಕಾಣಿಸ್ತೀನಿ ಆಕಿನ. ಯಾಕ ಯಾಕೆ ನನ್ ಜುಟ್ಟು ಹಿಡ್ದಿದ್ದು? ಬಿಡು ಬಿಡು ಬಿಡು, ಎದಕ್ಕೆ ಹಿಡ್ದಿ, ಎದಕ್ಕೆ ಹಿಡ್ದಿ? ಬಿಡ್ರಿ ಬಿಡ್ರಿ, ನೀವೇ ಹಿಡ್ದಿರೋದಂತ ನನಗೆ ಗೊತ್ತು, ಬಿಡು ನನ್ ಜುಟ್ಟು ಬಿಡು. ಆ, ಬಿಡು, ನೋಯ್ತೈತೆ ಬಿಡು, ಯಾ, ಬಿಡು, ಎದಕ್ಕೆ ಹಿಂಗ್ ಹಿಡ್ಕೊಂಡು ಎಳಿತಿ ಬಿಡು. ಯಾ. ಹೇಳ್ಕಲ್ಲ ಇಲ್ಲಿ, ಹೇಳ್ಕಲ್ಲ ಇಲ್ಲಿ, ಮಧ್ಯೆ ಕೇಳ್ಕಲ್ಲ ಆಕಿನ, ಮಧ್ಯೆ ಕೇಳ್ಕಲ್ಲ. ಹಾ, ಎಲ್ಲರಿಗೂ ಎದುರಿಸ್ಬೋದು, ನಾಟಕ ಮಾಡ್ಬೋದು ಅಂತ ತಿಳ್ಕೊಂಡವಳೆ. ಏನೋ ಈ ಮೀಟ್ರ್ ಬಿಡ್ತಾಳೆ ಇವಳು. ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ. ಏಳು ಮೀಟ್ರ್ ಮಗಳು ನಮ್ಮ ಮಧ್ಯೆ ಕೇಳ್ಕ. ಎಳ್ಕ ಈಕಿನ ಇವತ್ತು ಅಣ್ಗೈ ನೀರ್ಗೇನೆ ಕಾಣಿಸೋದಿಕ್ಕಿನ. ಎಳ್ಕ ಎಳ್ಕ ಈಕ. ಅತ್ತಿಯವರ, ನೀವ ಇಲ್ಲಿ ನಿಂತಿರೋದು? ನಾನು ಹೆಂಗ್ ಬಂದೆ ಈ ಕಡೆ? ನಾನು ಹೆಂಗ್ ಬಂದೆ? ನಾನು ಒಳಗೆ ಮಲ್ಕೊಂಡಿದ್ದೆ ಕಣಂತೆ. ನಾನ್ ಬೇಕಾರ ರಾಕೇಶ್ ಅವ್ರನ್ನ ಕೇಳ್ರಿ, ನಾನು ಒಳಗಡೆ ಮಲ್ಕೊಂಡಿದ್ದೆ, ಇಲ್ಲಿ ಯಾವಾಗ ಬಂದೆ? ನೀವೆಲ್ಲ ನಿಂತಿದ್ದೀರಾ, ನನ್ಗೆ ಭಯ ಐತೈತೆ. ನೀವೆಲ್ಲ ತಿ- ನಿಜವಾಗ್ಲೂ ಬಂದಿದ್ದೀರಾ, ನನ್ ಕನ್ಸಲ್ಲಿ ಬಂದಿದ್ದೀರಾ, ದೆವ್ವ ಬಂದಿದ್ದೀರಾ ನೀವೆಲ್ಲ.
ಇದೇ ರಾಕೇಶ, ಹಾಂ, ಈಕೆಗೆ ಏನಾರು ಹುಚ್ಕಿಚ್ಚು ಹಿಡಿದ್ಬಿಟ್ಟೈತೆ ಹೆಂಗ? ನಿದ್ಗಣ್ಣಲ್ಲಿ ಏನಾರು ಬಂದಿಲ್ಲ ಹೆಂಗಲ್ಲ ಈಕೆ? ಯಾಕಲ್ಲ ಹೆಂಗ ಅನ್ಕತ್ತಾಳ, ಏನಾಯ್ತಲ್ಲ ಈಕೀಗ? ಏ ಅಪ್ಪಯ್ಯ, ಎಂತ ನಿದ್ಗಣ್ಣು ಇಲ್ಲ ಎಂಥದ್ದು ಇಲ್ಲ, ಅವ ಈಕೆ ಎಂತ ಮಿಡ್ರು ಕೊಡ್ತಾಳ ಅಂತ ನಿನ್ಗೆ ಗೊತ್ತಿಲ್ಲ, ಸುಮ್ಕಿರು. ನನ್ನೇ ನನ್ನೇ ಮಂಚದಿಂದ ಕೆಳಗೆ ಬೀಳ್ಸ್ಬೇಕು ಅಂದ್ಬಿಟ್ಟು ಕಾಲಲ್ಲಿ ಹೆಂಗೆ ಬದ್ಲು ಗೊತ್ತಾ? ಪದಿಯಕ್ಕೆ ಬಂದ್ಲು, ಆ ಕಾಲನೇ ಹಾಕಂದು ನಮಗ್ತೆ ನೋಡು. ಈಕೆ ಏನು ಗೊತ್ತಿಲ್ಲ ಅನ್ನೋ ಥರ ನಾಟಕ ಮಾಡ್ತಾಳೆ ಇವಳು. ನಮ್ಗೆ ಚಳ್ಳೆ ತಿನ್ಸಕ್ ಗೊತ್ತಾಳೆ. ಒಂದು ವಾರ ನೇಹಕ್ಕನ ಮಗಳನ್ನ ಕರ್ಕೊಂಡ್ಬಂದ್ಬಿಟ್ಟಿದ್ವಲ್ಲ, ಕಣ್ಣು ನಿದ್ದೆ ಕೊಟ್ಟಿಲ್ವಲ್ಲ, ಅದಕ್ಕೆ ಈ ಥರ ನಾಟಕ ಮಾಡು ಇವ್ರನ್ನೆಲ್ಲಾರನ್ನೂ ಎದುರು ಸುಮ್ಮ ಅನ್ಕೊಂಬಂದವಳೆ. ಏಟೈತಿ ನೋಡ ಈಕೀಗ. ಏನ ಹಂಗ ಅನ್ಕೊಂಡು ಓದಿತ್ತೆ? ಅಯ್ಯೋ ಇದ್ರ ಬಾಯಕ್ಕ ಇಷ್ಟು ಮುಣ್ಣಾಕ ಏನಂಬುದು ಮುದೇವಿ ಬುದ್ಧಿ ಕಲ್ತಿರ ನೀನು? ಹಾ, ಗಂಡಂಗೆ ಯಾರು ಓದಿತಾರೇನ? ಅಯ್ಯೋ ನಿನ್ ಮುಸುಡಿಗೆ ಅಷ್ಟ ಅಕ್ಕ, ಗಂಡನೇ ಪತಿ ದೈವ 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 ದೇವ್ರು ಅಂತಾರ, ನೀನ್ ಗಂಡಂಗ ಒದ್ದಿ ಬೀಳ್ಸಕ್ ಹೋಗಿ ಏನ ಅವನೇನಾರು ಮಂಚದಿಂದ ಬಿದ್ದು ತಲಗಿಲ್ಲ ಓಡಿಸ್ಕೊಂಡು ಏನಾರು ಹೆಚ್ಚು ಹೆಚ್ಚು ಕಮ್ಮಿ ಆಗಿದ್ರೆ ನಿನ್ಗೆ ಏನು ಬತ್ತಿತ್ತು ಗೊತ್ತೇನ? ಏ ಎತ್ತ ಮಾಡ್ಬೇಕು ಅನ್ಕೊಂಡು ಒಟ್ಟಿಗೆ ನನ್ನ ತಿಂತಿ ಸಣ್ಣ ತಿಂತಿ.
ಅತ್ತಿಯರ ಅತ್ತಿಯರ, ಹೊಡಿಬೇಡ್ರಿ ಹೊಡಿಬೇಡ್ರಿ, ನಿಲ್ಲಿಸ್ರಿ ನಿಲ್ಲಿಸ್ರಿ, ನಂತ ತಪ್ಪಾಯ್ತು ರೀ. ಇನ್ನೊಂಗಿದೆ ಇಂಥ ಕೆಲಸ ಮಾಡಕ್ಕಿಲ್ಲ, ನಿಲ್ಲಿಸ್ರಿ ನಿಲ್ಲಿಸ್ರಿ ನಿಲ್ಲಿಸ್ರಿ, ಹೊಡಿಬೇಡ್ರಿ, ನಿಲ್ಲಿಸ್ರಿ, ನೋಯ್ತೈತ್ರಿ, ಕೆನ್ನೆ ಚಟ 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 ಅನ್ನಕತ್ತಾವ್ರ, ನಿಲ್ಲಿಸ್ರಿ, ನಿನ್ ಕಾಲಾಕ್ ಬೈತೀನ್ರಿ, ಇನ್ನೊಂಗಿತ ಇಂಥ ಕೆಲಸ ಎಲ್ಲ ಮಾಡಕ್ಕಿಲ್ಲ, ನಿಲ್ಲಿಸ್ಬಿಡ್ರಿ, ಏನೋ ತಪ್ಪಾಗ್ಬಿಡ್ತು, ಬಿಟ್ಬಿಡ್ರಿ. ನಿನ್ಗಾರು ಇನ್ನೊಬ್ಬ ಗಂಡ ಸಿಗ್ತಾನೆ ಕಮ್ಮಿ, ನನಗ ಇನ್ನೊಬ್ಬ ಮಗ ಸಿಗ್ತಾನೇನ? ಆ ನಾನಾ ಟುದ್ದ ಎತ್ತಿನ ಮಯ ಸಾಕಿ ಆ ಇನ್ನೊಬ್ರು ಮನೆಯಾಕ ಮದುವೆ ಇರು, ಇನ್ನೊಂದು ಹುಡುಗಿನ ತನ್ನ ಮದುವೆ, ಒಂದು ಹುಡುಗಿನ ತನ್ನ ಮದುವೆ ಮಾಡಿದ್ರೆ ನನ್ನ ಮಗ ಬೆಳಿತಾನೆ, ಚೆನ್ನಾಗಿರ್ತಾನೆ, ಆ ಮದುವೆ ಆಗಿ ಚೆನ್ನಾಗಿರ್ತಾನೆ, ಮಕ್ಕಳು ಮರಿ ಮಾಡಕಂತಾರ ಅಂದ್ಬಿಟ್ಟು ಆ ಖುಷಿಯಾಗಿದ್ರೆ ನನ್ನ ಮಗನ ಸಹಿಸಕೊಂಟಿ ಏನ ಏನ್ ಮಿಂಟು ಬಿಡ್ತಾಳ ನಿನಗ? ಇನ್ನೊಬ್ಬ ಗಂಡ ಬೇಕಾದ್ರೆ ಸಿಗ್ತಾನೆ, ಇನ್ನೊಂದು ಮದುವೆ ಮಾಡ್ಕೊಂಡ್ರ. ಆದ್ರೆ ನನ್ನ ಮಗ ಸಿಗ್ತಾನೇನೆ, ಮಗ ಸಿಗ್ತಾನೇನೆ? ಅಯ್ಯೋ ನಾಚಿಕೆ ಮುಂಡೆ, ಇಂಥವೆಲ್ಲ ಮಾಡ್ತೀಯ? ನನ್ನ ಮಗನ್ ಒದೆಯಕ್ ಹೋಗಿದ್ದೇನೆ ನೀನು. ಅತ್ಯಾರ ಅತ್ಯಾರ, ತಪ್ಪಾಯ್ತು ಅತ್ಯಾರ, ಇನ್ನೊಂದ್ಕಿತ ಮಾಡಕ್ಕಿಲ್ಲ ಕಣತ್ತೀರ, ಇನ್ನೊಂದ್ಕಿತ ಮಾಡಕ್ಕಿಲ್ಲ ಕಣತ್ತೀರ. ಬೇಕಾದ್ರೆ ಏನ್ ಶಿಕ್ಷೆ ಬೇಕಾದ್ರೆ ಕೊಡ್ರಿ ಅತ್ಯಾರ, ಇನ್ನೊಂದ್ಕಿತ ಒದೆಯೋದಿಲ್ಲ ಬದಿಯೋದಿಲ್ಲ, ಏನೋ ತಪ್ಪಾಗ್ಬಿಡ್ತು ಕಣತ್ತೀರ, ಇನ್ನೊಂದ್ಕಿತ ಮಾಡಕ್ಕಿಲ್ಲ ಕಣತ್ತೆ, ಮಾಡಕ್ಕಿಲ್ಲ ಕಣತ್ತೆ. ಶಿಕ್ಷೆ ತಾನೆ, ಶಿಕ್ಷೆ ತಾನೆ? ನಾಳೆ ಬೆಳಗ್ಗೆ ಕೇಳ್ತೀನಿ ಏನ್ ಶಿಕ್ಷೆ ಕೊಡ್ತೀನಿ ನಿನ್ಗೆ ಅಂತೇಳಿ. ಮಕ್ಳು ನನ್ನ ಮಕ್ಳದು, ಇದು ನನ್ನ ಮೊಮ್ಮಕ್ಳದು, ಮತ್ತೆ ಇವು ಗೌಡ್ರ ಮಕ್ಳದು ಎರಡು ಉಚ್ಚ ಕಕ್ಕಸ್ ಬಟ್ಟೆ ಎಲ್ಲ ಒಗಿಬೇಕು, ನೀನೇ ಒಗಿಬೇಕು. ಹೋಗಿ ಕಾವಲಿ ಅಕ್ಕ ತಗೊಂಡೋಗಿ ಹೊಕ್ಕೊಂಡ್ ಬರ್ಬೇಕು. ನಿನ್ನೂ ಮಾತ್ರ ಸುಮ್ಮನೆ ಬಿಡಕ್ಕಲ್ಲ ಮುಂಟ್ರು ಬಿಡ್ತಾಳೆ ನಿನ್ನ. ಈ ಅನ್ಸಿಲ್ಲ ಅಂದ್ರೆ ಕೇಳು ನಿನ್ನ ಐತಿ. ಅಲ್ಲ, ಸುಮ್ಕ ತೆಪ್ಪಗಟ್ಟಿಯಾಗಿದ್ರು ಆಯ್ತಿತ್ತು, ನನ್ಗೆ ಯಾಕೆ ಬೇಕಿತ್ತಿವೆಲ್ಲ? ಅಯ್ಯೋ ಭಗವಂತ, ಎಲ್ಲ ನನ್ನ ತಲೆ ಮ್ಯಾಕ ಬಂದು ಕುಂದಿರ್ತಾವಲ್ಲಪ್ಪ. ನಾನೇನೋ ಮಾಡಕ್ ಹೋದ್ರೆ ಏನೋ ತಮಾಸೆ ಹೋಗಿ ಅಮಾಸೆ ಆಗ್ತಾವ ಅನ್ನೋದು ಇದಕ್ಕೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.